ವ್ಯಾಪ್ತಿಯಲ್ಲಿ ಸಚಿನ್ ಅಲಿಯಾಸ್ ಸ್ಯಾಡೋ ಸಚಿನ್ ಅನ್ನೋ ಒಬ್ಬ ಆರೋಪಿಯ ಕಾಲಿಗೆ ಗುಂಡನ್ನು ಹೊಡೆದು ಆತನ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಈತ ಸಚಿನ್ ಅಲಿಯಾಸ್ ಸ್ಯಾಡೋ ಸಚಿನ್, ಇವನ ಮೇಲೆ ಹಲವಾರು ಪ್ರಕರಣಗಳಿದ್ದಾವೆ. ಕಳೆದ ವರ್ಷ ಗೂಂಡಾ ಆ್ಯಕ್ಟ್ನಲ್ಲಿ ಒಂದು ವರ್ಷ ಜೈಲಿನಲ್ಲಿ ಕೂಡ ಇದ್ದ ಈತ. ಜೈಲಿನಲ್ಲಿದ್ದು ಆನಂತರ ಒಂದು 15-20 ಡೇಸ್ ಕೆಳಗಡೆ ರಿಲೀಸ್ ಆಗಿ ಬಂದಿರ್ತಾನೆ. ಬಂದಾದ್ಮೇಲೂ SHIVAMOGA ಗ್ರಾಮಾಂತರ ಲಿಮಿಟ್ಸ್ನಲ್ಲಿ, ತುಂಗಾನಗರ ವ್ಯಾಪ್ತಿನಲ್ಲಿ ಮತ್ತು ಆನಂದಪುರ ವ್ಯಾಪ್ತಿನಲ್ಲಿ 4-5 ಪ್ರಕರಣಗಳು ವರದಿಯಾಗಿದ್ದಾವೆ. ಲಾರಿಗಳು ಹೋಗ್ತಾ ಇದ್ದರೆ ಅದನ್ನು ಅಡ್ಡ ಹಾಕೋದು, ಆ ಡ್ರೈವರ್ ಹತ್ರ ಎಷ್ಟು ದುಡ್ಡು ಇರ್ತದೆ, ಮೊಬೈಲ್ ಇರ್ತದೆ, ಅದನ್ನು ಕಿತ್ಕೊಳ್ಳೋದು, ಪೆಟ್ರೋಲ್ ಬಂಕ್ ಹತ್ರ ಹೋಗೋದು, ಅಲ್ಲಿ ಪೆಟ್ರೋಲನ್ನು ಹಾಕ್ಸೋದು, ದುಡ್ಡು ಕೊಡದೆ ಅವ್ರ ಹತ್ರ ಮತ್ತೆ ಗಲಾಟೆ ತೆಗೆಯೋದು, ಅವ್ರಿಗೆ ಎದುರಿಸೋದು, ಈ ರೀತಿ ಎಲ್ಲನೂ 4-5 ಪ್ರಕರಣಗಳಾಗಿದ್ದಾವೆ. ಸೊ 3 ದಿನದ ಕೆಳಗಡೆ ಆನಂದಪುರದಲ್ಲೂ ಇದೇ ರೀತಿ ಒಂದು ಪ್ರಕರಣ ದಾಖಲಾಗಿತ್ತು. ಒಂದು ಲಾರಿ ಹೋಗ್ತಾ ಇರುವಾಗ ಅಡ್ಡ ಹಾಕಿರ್ತಾನೆ. ಅಡ್ಡ ಹಾಕಿ ಆ ಡ್ರೈವರ್ ಹತ್ರ ಇರ್ತಕ್ಕಂಥ ಮೊಬೈಲು ಮತ್ತು ಕ್ಯಾಶು ಅದನ್ನು ಕೂಡ ದೋಚ್ಕೊಂಡು ಹೋಗಿರ್ತಾನೆ. ಸೊ ಅವನ್ನ ಇವತ್ತು ಸೆಕ್ಯೂರ್ ಮಾಡಲಿಕ್ಕೆ ಅಂತ ಹೋದಾಗ ನಮ್ಮ PSI and team ಅವನು ಒಂದು ಮಚ್ಚನ್ನು ತಗೊಂಡು ನಮ್ಮ ಸ್ಟಾಫ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಬರ್ತಾನೆ. ನಮ್ಮೊಬ್ಬ PC ಜಸ್ಟಲ್ಲೇ ತಪ್ಪಿಸ್ಕೊಂಡಿರ್ತಾರೆ. ಅದಾದ ನಂತರ ಇವನ್ನ ಅರೆಸ್ಟ್ ಮಾಡಲಿಕ್ಕೆ ಮತ್ತು ನಮ್ಮ ಸಿಬ್ಬಂದಿಯ ಜೀವ ರಕ್ಷಣೆಗೋಸ್ಕರ ಆನಂದಪುರ PSI Yuvraj ಅವರು ಒಂದು ಸುತ್ತು ಗಾಳೀಲಿ ಮೊದಲು ಗುಂಡು ಹಾರಿಸಿ, ಆನಂತರ ಅವನ ಎಡಗಾಲಿಗೆ ಗುಂಡನ್ನು ಹಾರಿಸಿ ಆತನ ಬಂಧಿಸಿರ್ತಾರೆ. ಬಂಧಿಸಿ ಈಗ ಇಬ್ಬರೂ, ಯಾರು ನಮ್ಮ ಸಿಬ್ಬಂದಿ ಮತ್ತು ಯಾರು ಇವನು ಆರೋಪಿ ಇದ್ದಾನೆ, ಇಬ್ಬರನ್ನೂ ಕೂಡ ಲೋಕಲ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಸರ್, ಪ್ಲೇಸ್ ಸರ್ ಅಂತ
ಆನಂದಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ, ಯಾವ ಹಳ್ಳಿ ಅಂತ ನಾನು ಹೇಳ್ತೀನಿ ತಮಗೆ.
ಸರ್, ಈಗ ಸೂಸೈಡ್ ಮೆಡಿಕಲ್ ಕಾಲೇಜ್ ವಿಷ್ಣುಪ್ರಿಯ.
ಏನಾಕೆ ಹೆಸರು? ವಿಷ್ಣುಪ್ರಿಯ. ಹಾಂ, ನಿನ್ನೆ ಸುಮಾರು 12 ಗಂಟೆ ಅಷ್ಟೊತ್ತಿಗೆ ನಮಗೆ ಮಾಹಿತಿ ಬರುತ್ತೆ, SHIVAMOGA ಗ್ರಾಮಾಂತರ ಲಿಮಿಟ್ಸ್ನಲ್ಲಿರ್ತಕ್ಕಂಥ ಒಂದು ಮೆಡಿಕಲ್ ಕಾಲೇಜ್ನಲ್ಲಿ ಫೈನಲ್ ಇಯರ್ ಇಂಟರ್ನ್ಶಿಪ್ನಲ್ಲಿರ್ತಕ್ಕಂಥ ಒಂದು ಹೆಣ್ಣು ಮಗಳು, ವಿಷ್ಣುಪ್ರಿಯ ಅಂತ ಆಕೆಯ ಹೆಸರು, ಸುಮಾರು 22 ವಯಸ್ಸು. ಈಕೆ ಮೂಲತಃ ಬೆಂಗಳೂರಿನವರಾಗಿರ್ತಾರೆ. ಇಲ್ಲೇ 4.5 ವರ್ಷದಿಂದ ಮೆಡಿಕಲ್ ಕಾಲೇಜಲ್ಲಿ 4.5 ವರ್ಷ ಕಂಪ್ಲೀಟ್ ಮಾಡಿ ಈಗ ಇಂಟರ್ನ್ಶಿಪ್ನ ಮಾಡ್ತಾ ಇರ್ತಾರೆ. ಅವರು ಒಂದು ವಾರ್ಡ್ರಬ್ನ ಹ್ಯಾಂಡ್ಲಿಗೆ ಹಗ್ಗನ ಕಟ್ಟಿ ಅದನ್ನು ಕುತ್ತಿಗೆಗೆ ಕತ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಡೋರು ಕೂಡ ಇನ್ಸೈಡಿಂದನೇ ಲಾಕ್ ಇತ್ತು ಮೇಲ್ನೋಟಕ್ಕೆ. ಸೊ ಅದು ಯಾಕೆ ಮಾಡ್ಕೊಂಡಿದ್ದಾರೆ, ಏನು ಎತ್ತ ಅಂತಂದು ರೀಸನ್ಸ್ನ ನಾವು ಒಂದು 2-3 ಆಯಾಮಗಳಲ್ಲಿ ತನಿಖೆ ಮಾಡ್ತಾಯಿದ್ದೀವಿ. ಅವ್ರ ತಂದೆ ತಾಯಿ ಬಹರೈನಲ್ಲಿ ಇರ್ತಾರೆ, ಇಲ್ಲಿ ಲೋಕಲಲ್ಲಿ ಇರಲ್ಲ. ಅವರ ಚಿಕ್ಕಮ್ಮ ಬೆಂಗಳೂರಿನಿಂದ ಬಂದು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರ ಕಂಪ್ಲೇಂಟ್ನ ಆಧರಿಸಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಮುಂದಿನ ತನಿಖೆ ಮಾಡ್ತಾಯಿದ್ದೀವಿ.
ಅಂದರೆ ರೀಸನ್ ಏನಾದ್ರು ಬೇರೆ ಏನಾದ್ರು ಲೆಟರ್ಸು ಅಥವಾ ಏನಾದ್ರು ಅವೈಲಬಿಲಿಟಿ?
ಆ್ಯಸ್ ಆಫ್ ನಾವು ಏನು we cannot jump into the conclusion, ಇಂಥದ್ದೇ ಅಂಥದ್ದೇ ಅಂತಂದು ರೀಸನ್ಸ್ ಹೇಳಲಿಕ್ಕಾಗಲ್ಲ. 2-3 ಆಯಾಮದಲ್ಲಿ ನಾವು ತನಿಖೆ ಮಾಡ್ತಾಯಿದ್ದೀವಿ. ನೋಡೋಣ ಏನು ತನಿಖೆಯಿಂದ ಹೊರಗೆ ಬರ್ತದೆ, ನೋಡ್ಬಿಟ್ಟು ನಾನು ತಿಳಿಸ್ತೀನಿ ತಮಗೆ.
ಅಂದ್ರೆ ಫ್ಯಾಮಿಲಿ ಏನಾದ್ರು ಬೇರೆ ಏನಾರು ಹೇಳಿದ್ರು ಸರ್? ಆ ಥರ ಏನಾದ್ರು ಸಸ್ಪೆಕ್ಟೆಡ್ ಏನಾಗಿತ್ತು ಸರ್?
ಫ್ಯಾಮಿಲಿಯಿಂದ ಆ್ಯಸ್ ಆಫ್ ನಾವು ಕಂಪ್ಲೇಂಟು UDR ಅನ್ನೋ ಲೆಕ್ಕಕ್ಕೆ ಕೊಟ್ಟಿದ್ದಾರೆ ಅವರು. ಬಟ್ ಯಾವುದಕ್ಕೆ ಏನು ಎತ್ತ ಅಂತ ಅವ್ರ ತಂದೆ ತಾಯಿ ಬಂದ ನಂತರ ಮತ್ತೊಮ್ಮೆ ನಾವು ವಿಚಾರಣೆ ಮಾಡಿ ನೋಡ್ತೀವಿ ಅವ್ರಿಗೆ.
ರೂಮಲ್ಲಿ ಒಬ್ಬರೇ ಇದ್ರ ಅವರು?
ಹೌದು, ಕಾಲೇಜ್ ಶುರುವಾದಾಗ 4 ಜನ ಇರ್ತಾರೆ, ಮಿಕ್ಕಿದ್ದವರು ಒಳಗಡೆ ಹೋಗಿರ್ತಾರೆ, ಅಂದರೆ ಕ್ಲಾಸಿಗೆ ಹೋಗಿರ್ತಾರೆ. ಈಕೆ ಮಾತ್ರ ಒಬ್ಬರೇ ಇರ್ತಾರೆ ರೂಮಲ್ಲಿ, ಒಳಗಡೆಯಿಂದನೇ ಲಾಕ್ ಮಾಡ್ಕೊಂಡಿದ್ದಾರೆ.
ಅಂದರೆ ಫ್ಯಾನ್ ಗೀನಿಗೆಲ್ಲ ಇದು ಮಾಡ್ಕೊಂಡಿದ್ರು?
ಫ್ಯಾನ್ಗಲ್ಲ, ವಾರ್ಡ್ರೋಬ್ನಲ್ಲಿರ್ತಕ್ಕಂಥ ಹ್ಯಾಂಡ್ಲಿಗೆ.
ಹಾಂ.